ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೆ, ಅಕ್ಕಂದಿರೆ. ಇವತ್ತು 22ನೇ ಫೆಬ್ರವರಿ 2026ರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಸೇವೆ ಮಾಡುತ್ತಾ ಡಬಲ್ ಲೈಟ್ ಸ್ಥಿತಿಯ ಮೂಲಕ ಫರಿಷ್ಠಾತನದ ಅವಸ್ಥೆಯಲ್ಲಿರಿ, ಅಶರೀರಿ ಆಗುವ ಅಭ್ಯಾಸ ಮಾಡಿ.
ಇಂದಿನ ಈ ಆಳವಾದ ಮಂಥನಕ್ಕೆ ನಾವೆಲ್ಲರೂ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರೋಣ. ಇಂದಿನ ಮುರಳಿಯ ಸಾರವನ್ನು ಗಮನಿಸಿದಾಗ ಒಂದು ದೊಡ್ಡ ಸ್ಪಷ್ಟತೆ ಸಿಗ್ತದೆ. ಅಂದರೆ ಕೇವಲ ಸೇವೆ ಮಾಡುವುದಷ್ಟೇ ನಮ್ಮ ಅಂತಿಮ ಗುರಿಯಲ್ಲ, ಆದರೆ ಆ ಸೇವೆಯನ್ನು ಮಾಡುವಾಗ ನಮ್ಮ ಆಂತರಿಕ ಸ್ಥಿತಿ ಹೇಗಿರಬೇಕು ಎಂಬುದರ ಕಡೆಗೆ ತಂದೆ ವಿಶೇಷ ಗಮನ ಹರಿಸಲು ತಿಳಿಸಿದ್ದಾರೆ.
ಹೌದು, ಡಬಲ್ ಲೈಟ್ ಅಥವಾ ಸಂಪೂರ್ಣ ಹಗುರವಾದ ಸ್ಥಿತಿಯಲ್ಲಿರುವುದು ಮತ್ತು ಅಶರೀರಿ ಅಭ್ಯಾಸ ಮಾಡುವುದು
ಪ್ರತಿಯೊಬ್ಬ ಪುರುಷಾರ್ಥಿಗೂ ಅತ್ಯಗತ್ಯವಾದ ತಳಹದಿಯಾಗಿದೆ.
ಖಂಡಿತ. ಇಂದಿನ ಮಂಥನದಲ್ಲಿ ಈ ವಾಕ್ಯದ ಒಳಾರ್ಥವನ್ನು, ಅಂದರೆ ಸೇವೆಯಲ್ಲಿ ಹಗುರತೆ ಎಂದರೇನು ಮತ್ತು ಅದು ನಮ್ಮ ದೈನಂದಿನ ಪುರುಷಾರ್ಥಕ್ಕೆ ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ಪ್ರಾಯೋಗಿಕವಾಗಿ ವಿಶ್ಲೇಷಿಸೋಣ.
ನಿಜ. ಇಂದಿನ ವೇಗದ ಬದುಕಿನಲ್ಲಿ ಅಶರೀರಿ ಅಭ್ಯಾಸ ಮತ್ತು ಫರಿಸ್ತಾತನದ ಅವಸ್ಥೆ ಎಂಬುದು ಬಹಳ ಮುಖ್ಯವಾದ ಸಾಧನೆ ಅಲ್ವಾ? ನಾವೆಲ್ಲರೂ ಸೇವಾಕ್ಷೇತ್ರದಲ್ಲಿ, ಕಚೇರಿಯಲ್ಲಿ ಅಥವಾ ಮನೆಯ ಜವಾಬ್ದಾರಿಗಳಲ್ಲಿ ಬಹಳಷ್ಟು ತೊಡಗಿಸಿಕೊಳ್ಳುತ್ತೇವೆ.
ಹೌದು, ಆದರೆ ಆ ಜವಾಬ್ದಾರಿಗಳನ್ನು ನಿಭಾಯಿಸುವಾಗ ನಮ್ಮ ಮನಸ್ಸು ಎಷ್ಟೊಂದು ಹಗುರವಾಗಿದೆ, ನಮ್ಮ ಸಂಕಲ್ಪಗಳಲ್ಲಿ ಎಷ್ಟೊಂದು ಶಕ್ತಿ ಇದೆ ಎಂಬುದು ನಮ್ಮ ಸ್ಥಿತಿಯನ್ನು ನಿರ್ಧರಿಸುತ್ತದೆ.
ಜ್ಞಾನವನ್ನು ಕೇವಲ ಕೇಳುವುದಕ್ಕೆ ಸೀಮಿತಗೊಳಿಸದೆ ಅದನ್ನು ನಮ್ಮ ನಡವಳಿಕೆಯಲ್ಲಿ, ನಮ್ಮ ಪ್ರಾಯೋಗಿಕ ಸ್ಥಿತಿಯಲ್ಲಿ ಹೇಗೆ ಅಳವಡಿಸಿಕೊಳ್ಳುವುದು ಎಂಬುದೇ ಇಂದಿನ ಮಂಥನದ ಮುಖ್ಯ ಉದ್ದೇಶ.
ಇಂದಿನ ಮುರಳಿಯಲ್ಲಿ ಮೂರು ಸ್ವರೂಪಗಳ ಗುರಿಯ ಬಗ್ಗೆಯೂ ಬಹಳ ಸ್ಪಷ್ಟವಾದ ಮಾರ್ಗದರ್ಶನವಿದೆ: ಬ್ರಾಹ್ಮಣ, ಫರಿಸ್ತೆ ಮತ್ತು ದೇವತೆ.
ನಾವೆಲ್ಲರೂ ಬ್ರಾಹ್ಮಣರಾಗಿದ್ದೇವೆ, ಆದರೆ ಬ್ರಾಹ್ಮಣ ಜೀವನದಿಂದ ನೇರವಾಗಿ ದೇವತೆಗಳಾಗಲು ಸಾಧ್ಯವಿಲ್ಲ ಎಂಬುದು ಒಂದು ಪ್ರಮುಖವಾದ ಎಚ್ಚರಿಕೆ. ಮಧ್ಯದಲ್ಲಿ ಈ ಫರಿಸ್ಥೆ ಆಗಲೇಬೇಕಾದ ಅನಿವಾರ್ಯತೆ ಇದೆ.
ಖಂಡಿತ. ಕಂಬಳಿಯ ಹುಳು ನೇರವಾಗಿ ಚಿಟ್ಟೆಯಾಗಲು ಸಾಧ್ಯವಿಲ್ಲ, ಅದು ಕೋಶದ ಅವಸ್ಥೆಯನ್ನು ದಾಟಲೇಬೇಕು. ಹಾಗೆಯೇ ಫರಿಸ್ತೆ ಎಂಬುದು ನಮ್ಮ ಪರಿವರ್ತನೆಯ ಕೋಶ.
ಹೌದು, ಫರಿಷ್ಠೆ ಎಂದರೆ ಕೇವಲ ಧ್ಯಾನದಲ್ಲಿ ಒಂದು ಬೆಳಕಿನ ಶರೀರವನ್ನು ಕಲ್ಪಿಸಿಕೊಳ್ಳುವುದು ಮಾತ್ರವಲ್ಲ. ಇದರ ಆಳವಾದ ಅರ್ಥ ನಮ್ಮ ದೈನಂದಿನ ನಡವಳಿಕೆಯಲ್ಲಿ ಅಡಗಿದೆ.
ಅಂದ್ರೆ ಫರಿಸ್ತೆಯ ನೈಜ ಅರ್ಥವನ್ನು ನಾವು ಪ್ರಾಯೋಗಿಕ ಜಗತ್ತಿಗೆ ಅನ್ವಯಿಸಿ ನೋಡಿದಾಗ ಅದು ಈ ಹಳೆಯ ಜಗತ್ತಿನ ಪ್ರತಿಯೊಂದು ಸಂಬಂಧ, ಹಳೆಯ ಸಂಸ್ಕಾರ ಮತ್ತು ವ್ಯರ್ಥ ಸಂಕಲ್ಪಗಳಿಂದ ಸಂಪೂರ್ಣವಾಗಿ ಹಗುರಾಗಿರುವುದಾಗಿದೆ.
ನಾವೆಲ್ಲರೂ ಬ್ರಾಹ್ಮಣ ಪರಿವಾರದಲ್ಲಿ ಸೇವೆ ಮಾಡುತ್ತೇವೆ, ಆದ್ರೆ ನಮ್ಮದೇ ಆದ ಹಳೆಯ ಸ್ವಭಾವ ಸಂಸ್ಕಾರಗಳ ಬಂಧನಗಳಲ್ಲಿ ನನ್ನದು ಎಂಬ ಮಮಕಾರದಲ್ಲಿ ಸಿಲುಕಿಕೊಂಡರೆ ಫರಿಷ್ಠೆಗಳಾಗಲು ಸಾಧ್ಯವಿಲ್ಲ.
ನಿಜ.
ಮುರಳಿಯಲ್ಲಿ ದಾದಿಯವರ ಮತ್ತು ಜಗದಾಂಬರವರ ಅತ್ಯಂತ ಸುಂದರವಾದ ಉದಾಹರಣೆಯನ್ನು ನೀಡಲಾಗಿದೆ. ಅವರು ಕೇವಲ ತಮ್ಮ ಅಭಿಪ್ರಾಯಕ್ಕೆ ಒಪ್ಪುವ ಕೆಲವರಿಗೆ ಮಾತ್ರವಲ್ಲ, ಸರ್ವರಿಗೂ ಪ್ರಿಯರಾಗಿದ್ರು.
ಸರ್ವರಿಗೂ ಪ್ರಿಯರಾಗುವುದೆಂದರೆ ಇಂದಿನ ದಿನಗಳಲ್ಲಿ ಎಷ್ಟೊಂದು ದೊಡ್ಡ ಸಾಧನೆ! ನಾವೆಲ್ಲರೂ ಸಾಮಾನ್ಯವಾಗಿ ನಮ್ಮ ಸ್ವಭಾವಕ್ಕೆ ಹೊಂದುವವರೊಂದಿಗೆ, ನಮ್ಮ ವಿಚಾರಗಳನ್ನು ಬೆಂಬಲಿಸುವವರೊಂದಿಗೆ ಮಾತ್ರ ಬೆರೆಯಲು ಇಷ್ಟಪಡ್ತೇವೆ.
ಹೌದು, ಆದರೆ ದಾದಿಯವರು ಮತ್ತು ಜಗದಾಂಬರವರು ಪ್ರತಿಯೊಬ್ಬ ಬ್ರಾಹ್ಮಣರ ಸಂಸ್ಕಾರಗಳೊಂದಿಗೆ ತಮ್ಮನ್ನು ತಾವು ಹೊಂದಿಸಿಕೊಳ್ಳುತ್ತಿದ್ರು.
ಉದಾಹರಣೆಗೆ, ಸೇವಾ ಸ್ಥಾನದಲ್ಲಿ ಅಥವಾ ಕಚೇರಿಯಲ್ಲಿ ನಮಗೆ ಇಷ್ಟವಾಗದ ಸ್ವಭಾವದವರೊಂದಿಗೆ ಕೆಲಸ ಮಾಡಬೇಕಾದ ಪರಿಸ್ಥಿತಿ ಬಂದಾಗ ನಾವು ದೂರ ಸರಿಯುತ್ತೇವೆ ಅಥವಾ ಟೀಕಿಸುತ್ತೇವೆ.
ಆದರೆ ದಾದಿಯವರು ಯಾರು ಎಷ್ಟೇ ವಿಭಿನ್ನ ಸ್ವಭಾವದವರಾಗಿದ್ರೂ ಅವರ ಜೊತೆ ಅತ್ಯಂತ ಪ್ರೀತಿಯಿಂದ ಬೆರೆಯುತ್ತಿದ್ರು. ಇದನ್ನೇ ತಂದೆ ಸಂಸ್ಕಾರಗಳಲ್ಲಿ ಹಗುರತೆ ಎಂದು ಕರೆಯುವುದು.
ಖಂಡಿತ. ನನ್ನ ದಾದಿ ಎಂದು ಪ್ರತಿಯೊಬ್ಬರೂ ಅಧಿಕಾರದಿಂದ ಹೇಳಲು ಕಾರಣವೇ ಅವರ ಆ ಹೊಂದಿಕೊಳ್ಳುವ ಅಹಂಕಾರವಿಲ್ಲದ ಸ್ವಭಾವ.
ಈ ಹೊಂದಿಕೊಳ್ಳುವ ಕಲೆಯು ಫರಿಸ್ತಾನದ ಅತಿ ದೊಡ್ಡ ಲಕ್ಷಣ. ನಾವು ಕರ್ಮಾತೀತರಾಗಬೇಕಾದರೆ ಪ್ರತಿಯೊಬ್ಬರೊಂದಿಗೂ ಇರುವ ಲೆಕ್ಕಾಚಾರವನ್ನು ಕೇವಲ ಸಾಯಿಸಿಕೊಳ್ಳುವುದಲ್ಲ,
ಪ್ರೀತಿಯಿಂದ ಚುಕ್ತಾ ಮಾಡಿಕೊಳ್ಳಬೇಕು.
ಹೌದು. ಇನ್ನು ಅಶರೀರಿ ಸ್ಥಿತಿಯ ಅಭ್ಯಾಸದ ಬಗ್ಗೆ ಗಮನಹರಿಸುವುದಾದರೆ, ಸ್ವರಾಜ್ಯಾಧಿಕಾರಿ ಆಗುವುದರ ನೈಜ ಅರ್ಥವೇ ಇದು. ನಮ್ಮ ಕರ್ಮೇಂದ್ರಿಯಗಳ ಮೇಲೆ, ನಮ್ಮ ಆಲೋಚನೆಗಳ ಮೇಲೆ ನಮಗೆ ಸಂಪೂರ್ಣ ಅಧಿಕಾರವಿರಬೇಕು.
ಆಹಾ, ಬ್ರಹ್ಮ ತಂದೆಯವರ ಜೀವನವನ್ನು ನೋಡಿದರೆ ಅವರು ವಿಶ್ವಪರಿವರ್ತನೆಯಂತಹ ದೊಡ್ಡ ಜವಾಬ್ದಾರಿಯಲ್ಲಿದ್ರೂ, ಪ್ರತಿದಿನ ನೂರಾರು ಮಾತುಗಳನ್ನು ಕೇಳುತ್ತಿದ್ರು, ಕೇವಲ ಒಂದು ಸೆಕೆಂಡಿನಲ್ಲಿ ಅಶರೀರಿ ಅಥವಾ ಬಾಡಿಲೆಸ್ ಸ್ಥಿತಿಗೆ ಹೋಗುತ್ತಿದ್ರು.
ಈ ಒಂದು ಸೆಕೆಂಡಿನ ಅಶರೀರಿ ಸ್ಥಿತಿಯನ್ನು ಇಂದಿನ 2026ರ ವೇಗದ ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದು ಅತ್ಯಂತ ಅವಶ್ಯಕವಾಗಿದೆ. ನಮ್ಮ ಫೋನ್ಗಳಲ್ಲಿ ಬರುವ ನೂರಾರು ನೋಟಿಫಿಕೇಶನ್ಸ್ಗಳು, ಕಚೇರಿಯಲ್ಲಿನ ಒತ್ತಡಗಳು,
ಟ್ರಾಫಿಕ್ನ ಕಿರಿಕಿರಿ ಅಥವಾ ಪರಸ್ಪರರ ಸ್ವಭಾವ ಸಂಸ್ಕಾರಗಳ ಘರ್ಷಣೆಯಲ್ಲಿ ನಾವೆಲ್ಲರೂ ಸಿಲುಕಿ ನಮ್ಮ ಶ್ರೇಷ್ಠ ಸ್ಥಿತಿಯನ್ನು ಕಳೆದುಕೊಳ್ತೇವಲ್ವಾ?
ಸಣ್ಣಪುಟ್ಟ ಮಾತುಗಳು ನಮ್ಮನ್ನು ನಮ್ಮ ಸ್ವಮಾನದಿಂದ ಎಷ್ಟು ಬೇಗನೆ ಕೆಳಗೆ ತರ್ತವೆ. ಒಂದು ಸಣ್ಣ ಟೀಕೆ ಕೇಳಿದ ತಕ್ಷಣ ಮನಸ್ಸು ಗಂಟೆಗಟ್ಟಲೆ ಆಲೋಚಿಸುತ್ತದೆ.
ನಾವು ಅಶರೀರಿ ಆತ್ಮ ಎಂಬ ಪಾಠವನ್ನು ಮರೆತಾಗಲೆಲ್ಲ ವಿಸ್ತಾರವು ನಮ್ಮನ್ನು ಆವರಿಸುತ್ತದೆ. ಆ ವಿಸ್ತಾರವನ್ನು ಒಂದು ಸೆಕೆಂಡಿನಲ್ಲಿ ಬಿಂದು ರೂಪಕ್ಕೆ ತರುವುದೇ ನಿಜವಾದ ಸ್ವರಾಜ್ಯ.
ಖಂಡಿತ. ಈ ಅಶರೀರಿ ಸ್ಥಿತಿ ಕೇವಲ ನಮ್ಮ ವೈಯಕ್ತಿಕ ಶಾಂತಿಗಾಗಿ ಮಾತ್ರವಲ್ಲ, ಸೇವೆಯಲ್ಲೂ ಇದರ ಪ್ರಭಾವ ಅಗಾಧವಾಗಿದೆ. ನಾವೆಲ್ಲರೂ ಸೇವೆಯಲ್ಲಿ ಬಹಳ ಒಲವು ತೋರಿಸ್ತೇವೆ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಆಯೋಜಿಸ್ತೇವೆ, ತಂತ್ರಜ್ಞಾನವನ್ನು ಬಳಸಿ ಸಂದೇಶಗಳನ್ನು ಕಳಿಸುತ್ತೇವೆ.
ಆದರೆ ಕೇವಲ ಭಾಷಣ, ವಾಟ್ಸ್ಆಪ್ ಸಂದೇಶ ಅಥವಾ ಪ್ರಸ್ತುತಿ ಕೊಡುವುದರಿಂದ ಸೇವೆ ಪೂರ್ಣವಾಗುವುದಿಲ್ಲ. ಅಶರೀರಿತನದ ವಾಯುಮಂಡಲದ ಪ್ರಭಾವ ಬಹಳ ಆಳವಾಗಿ ಬೀಳುತ್ತದೆ.
ಹೌದು, ನಾವೆಲ್ಲರೂ ಯಾರಿಗಾದರೂ ಜ್ಞಾನದ ಬಗ್ಗೆ ಹೇಳುವಾಗ ಆ ಸ್ಥಳದ ವಾಯುಮಂಡಲದಲ್ಲಿ ಶಾಂತಿ, ಆತ್ಮಿಕ ಪ್ರೇಮ ಮತ್ತು ಅತೀಂದ್ರಿಯ ಸುಖದ ಅನುಭವ ಮಾಡಿಸೋದು ಅತಿ ಮುಖ್ಯ.
ಈಗಿನ ದಿನಗಳಲ್ಲಿ ಜಗತ್ತಿನಲ್ಲಿ ಜ್ಞಾನದ ಮತ್ತು ಮಾಹಿತಿಯ ಕೊರತೆ ಇಲ್ಲ. ಎಲ್ಲರ ಕೈಯಲ್ಲೂ ಅಂತರ್ಜಾಲವಿದೆ. ಆದರೆ ಆ ಜ್ಞಾನವನ್ನು ಕೇಳುವಾಗ ಅವರಿಗೆ ನನ್ನ ಬಾಬಾ ಎಂಬ ಸ್ವಂತಿಕೆಯ ಪ್ರೀತಿಯ ಅನುಭವ ಆಗ್ತಿದೆಯೇ ಎಂಬುದು ಮುಖ್ಯವಾದ ಪ್ರಶ್ನೆ.
ನಿಜವಾದ ಸೇವೆ ಅದೇ. ನಮ್ಮ ಅಶರೀರಿತನದ ದೃಷ್ಟಿ ಮತ್ತು ಡಬಲ್ ಲೈಟ್ ಸ್ಥಿತಿಯಿಂದ ಮಾತ್ರ ಅನ್ಯ ಆತ್ಮಗಳಿಗೆ ಈ ದಿವ್ಯವಾದ ಅನುಭವವನ್ನು ಮಾಡಿಸಲು ಸಾಧ್ಯ.
ನಮ್ಮ ದೃಷ್ಟಿಯಲ್ಲಿ ಕೇವಲ ಭೌತಿಕ ಆಕರ್ಷಣೆಯಲ್ಲ, ಆದರೆ ಆತ್ಮಿಕತೆಯ ದೈವಿ ಪ್ರೇಮದ ಬೆಳಕು ಸಿಗಬೇಕು. ಪದಗಳಿಗಿಂತ ಹೆಚ್ಚಾಗಿ ನಮ್ಮ ಸ್ಥಿತಿ ಅವರ ಮನಸ್ಸನ್ನು ತಂಪಾಗಿಸಬೇಕು.
ಈ ಶ್ರೇಷ್ಠ ಸೇವೆಯ ಹಾದಿಯಲ್ಲಿ ಬರುವ ಅತ್ಯಂತ ಸೂಕ್ಷ್ಮವಾದ ವಿಘ್ನಗಳ ಬಗ್ಗೆಯೂ ನಾವೆಲ್ಲರೂ ಎಚ್ಚರದಿಂದಿರಬೇಕು. ದೇಹಾಭಿಮಾನದ ಸೂಕ್ಷ್ಮ ರೂಪಗಳು ನಮ್ಮನ್ನು ಹೇಗೆ ಕಾಡುತ್ತವೆ ಎಂಬುದನ್ನು ತಂದೆ ಅತ್ಯಂತ ಆಳವಾಗಿ ಮಂಥನ ಮಾಡಲು ತಿಳಿಸಿದ್ದಾರೆ. ಅಂದ್ರೆ ಜ್ಞಾನ ಮತ್ತು ಸೇವೆಯಲ್ಲಿ ನಾವು ಮುಂದೆ ಹೋದಂತೆ ನಮಗೆ ಅರಿವಿಲ್ಲದೆಯೇ ನನ್ನ ಭಾಷಣ ಬಹಳ ಚೆನ್ನಾಗಿದೆ, ನಾನು ಕೋರ್ಸ್ ಕೊಡುವ ರೀತಿ ಅದ್ಭುತವಾಗಿದೆ, ನನ್ನ ನಿರ್ವಹಣಾ ಕಲೆ ಇತರರಿಗಿಂತ ಉತ್ತಮವಾಗಿದೆ ಎಂಬ ಆಂತರಿಕ ಅಹಂಕಾರ ಮೊಳಕೆ ಒಡೆಯುತ್ತದೆ.
ಹೌದು, ನಾನು ಡಬಲ್ ಲೈಟ್ ಆಗಿದ್ದೇನೆ ಎಂದು ಭಾವಿಸುತ್ತೇವೆ, ಆದರೆ ಈ ವಿಶೇಷತೆಗಳ ಅಭಿಮಾನವೇ ನಮ್ಮನ್ನು ಭಾರವಾಗಿಸುತ್ತದೆ. ಫರಿಸ್ತೆಗಳಾಗಲಿರುವ ಅತಿ ದೊಡ್ಡ ತಡೆಗೋಡೆ ಇದೇ ಆಗಿದೆ.
ಈ ಸೂಕ್ಷ್ಮ ಅಭಿಮಾನದ ಪರೀಕ್ಷೆ ನಮ್ಮ ದೈನಂದಿನ ಜೀವನದಲ್ಲಿ ಹೇಗೆ ಆಗುತ್ತದೆ ಎಂಬುದನ್ನು ಗಮನಿಸುವುದು ಬಹಳ ಆಸಕ್ತಿದಾಯಕ.
ಖಂಡಿತ. ನಾವೆಲ್ಲರೂ ಬಹಳ ಉತ್ಸಾಹದಿಂದ ಒಂದು ಸೇವೆಯ ಯೋಜನೆಯನ್ನು ಮಾಡುತ್ತೇವೆ ಅಥವಾ ಕಚೇರಿಯಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡುತ್ತೇವೆ. ಆದರೆ ಯಾರಾದರೂ ಬಂದು ನಮ್ಮ ಆ ಕಲೆ ಅಥವಾ ಸಲಹೆಯನ್ನು ಟೀಕಿಸಿದಾಗ ಅಥವಾ ಅದರಲ್ಲಿ ತಪ್ಪು ಹುಡುಕಿದಾಗ ನಮ್ಮ ಪ್ರತಿಕ್ರಿಯೆ ಹೇಗಿರುತ್ತದೆ?
ನಮಗೆ ತಕ್ಷಣ ಅಪಮಾನದ ಅನುಭವವಾಗುತ್ತದೆ. ಒಳಗೊಳಗೆ ಕೋಪ, ಅಸಮಾಧಾನ ಅಥವಾ ಆವೇಶ ಬಂದರೆ ನಮ್ಮಲ್ಲಿನ್ನೂ ನಾನು ಮತ್ತು ನನ್ನದು ಎಂಬ ಅಭಿಮಾನ ಅಡಗಿದೆ ಎಂಬುದರ ಸ್ಪಷ್ಟ ಸಂಕೇತವದು.
ಅಪಮಾನವನ್ನು ಪ್ರೀತಿಯಿಂದ ಸ್ವೀಕರಿಸುವ, ಟೀಕೆಗಳನ್ನು ಹಗುರವಾಗಿ ತೆಗೆದುಕೊಳ್ಳುವ ಶಕ್ತಿ ಕೇವಲ ಫರಿಸ್ತೆಗಳಲ್ಲಿ ಮಾತ್ರ ಇರುತ್ತದೆ. ಈ ಮಾತನ್ನು ನಾವು ಪುರುಷಾರ್ಥದಲ್ಲಿ ಅಳವಡಿಸಿಕೊಂಡ್ರೆ ಬಹಳ ವೇಗವಾಗಿ ಮುಂದೆ ಹೋಗಬಹುದು. ಮುರಳಿಯಲ್ಲಿ ಹೊಸದಾಗಿ ಬಂದಿರುವ ಜಿಜ್ಞಾಸುಗಳ ಬಗ್ಗೆ, ತಡವಾಗಿ ಬಂದವರ ಬಗ್ಗೆಯೂ ಬಹಳ ಪ್ರೀತಿಯ ಭರವಸೆ ಇದೆ.
ಹೌದು, ತಡವಾಗಿ ಬಂದವರ ಭಾಗ್ಯವು ಎಷ್ಟೊಂದು ದೊಡ್ಡದಾಗಿದೆ ಎಂದು ತಂದೆ ತಿಳಿಸಿದ್ದಾರೆ. ಲೇಟಾಗಿ ಬಂದರೂ ಟೂ ಲೇಟ್ ಆಗಿಲ್ಲ.
ಸಮಯ ಕಡಿಮೆ ಇದೆ ಎಂದು ಹೆದರುವ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ನಮ್ಮ ಕರ್ಮಕ್ಷೇತ್ರದಲ್ಲಿ ಕರ್ಮ ಮತ್ತು ಯೋಗದ ಸಮತೋಲನವನ್ನು ಕಾಯ್ದುಕೊಳ್ಳೋದ್ರಿಂದ ಲಭ್ಯವಿರುವ ಈ ಸ್ವಲ್ಪ ಸಮಯದಲ್ಲಿಯೇ ಗುರಿಯನ್ನು ತಲುಪಬಹುದು.
ಖಂಡಿತ, ಕರ್ಮವನ್ನು ಬಿಟ್ಟು ಕಾಡಿಗೆ ಹೋಗುವ ಸನ್ಯಾಸ ಮಾರ್ಗ ನಮ್ಮದಲ್ಲ. ಕರ್ಮಕ್ಷೇತ್ರದಲ್ಲಿದ್ದುಕೊಂಡೇ ಕರ್ಮದಲ್ಲಿ ಯೋಗವನ್ನು ಜೋಡಿಸುತ್ತಾ ಸಾಗಬೇಕು.
ಪ್ರತಿ ಸೆಕೆಂಡನ್ನು ಸಫಲ ಮಾಡಿಕೊಳ್ಳುವ ಸಾಹಸವಂತರಿಗೆ ತಂದೆಯ ವಿಶೇಷ ಆಶೀರ್ವಾದ ಸದಾ ಇರುತ್ತದೆ.
ಈಗ ಈ ಆಶೀರ್ವಾದದ ಮಾತಿನಿಂದ ಬಾಪ್ದಾದರವರು ಕೊಟ್ಟಿರುವ ಎಂಟನೆಯ ಮುಖ್ಯ ಪಾಯಿಂಟನ್ನು ಯಥಾವತ್ತಾಗಿ ಓದ್ತಿದ್ದೇನೆ, ಗಮನಿಸಿ.
ಓದಿ.
ಅಂದಾಗ ಎಲ್ಲರಿಗೆ, ಎಲ್ಲ ಕಡೆ ಇರುವ ಮಕ್ಕಳಿಗೆ ಬಾಪ್ದಾದರವರ ಹೃದಯದ ಆಶೀರ್ವಾದಗಳು ಹಾಗೂ ಪದ್ಮಾಗುಣ ಶುಭಾಶಯಗಳು. ಯಾರು ಶಿವರಾತ್ರಿಯಂದು ತಮ್ಮ ಸೇವೆಯಲ್ಲಿ ಇರ್ತಾರೆ ಅವರಿಗೆ ಈಗನಿಂದಲೇ ಶಿವರಾತ್ರಿಯ ತಮ್ಮ ಜನ್ಮದಿನದ ಆಶೀರ್ವಾದಗಳು ಹಾಗೂ ಶುಭಾಶಯಗಳನ್ನ ಕೊಡ್ತಿದ್ದೇವೆ. ಅಥವಾ ಏನು ಪತ್ರ, ಇಮೇಲ್ ಕಳುಹಿಸ್ತೀರಿ, ಅವ್ರದ್ದು ಸೆಕೆಂಡಿಗಿಂತಲೂ ಕಡಿಮೆ ಸಮಯದಲ್ಲಿ ಬಾಪ್ದಾದರವರ ಬಳಿ ಬಂದು ತಲುಪಿಬಿಡ್ತದೆ. ಅವರಿಗೂ ಸಹ ಮತ್ತೆ ಬಾಪ್ದಾದರವರ ಬಾಯಾರಿಯುವ ಆತ್ಮಗಳು, ಬಾಂಧರದಲ್ಲಿರುವವರು ಯಾರು ಪೆಟ್ಟನ್ನು ಸಹ ಕೊರಳಿನ ಹಾರವನ್ನಾಗಿ ಮಾಡ್ಕೊಂಡು ಬಿಡ್ತಾರೆ ಅಂತ ಆತ್ಮಗಳಿಗೂ ಸಹ ನೆನಪು, ಪ್ರೀತಿ ಮತ್ತು ಹೊಸ ಹೊಸ ಸ್ನೇಹಿ ಆತ್ಮಗಳು ಯಾರು ಈಗ ಬರ್ತಿದ್ದಾರೆ, ಆದ್ರೆ ಕಡಿಮೆ ಇದ್ದಾರೆ, ಸ್ನೇಹಿ ಹಾಗೂ ಸಹಯೋಗಿ ಡಬಲ್ ಆಗಿರಬೇಕು. ಅಂದಾಗ ಎಲ್ಲ ಕಡೆಯ ಎಲ್ಲ ಯುವಕರು, ವೃದ್ಧರು, ಮಕ್ಕಳು, ಮಾತೆಯರು, ಪಾಂಡವರು ಎಲ್ಲರಿಗೆ ಮುಂಚಿತವಾಗಿ ತಮ್ಮ ಹಾಗೂ ತಂದೆಯ ಜನ್ಮದಿನದ ಶುಭಾಶಯಗಳು. ಒಳ್ಳೆಯದು.
ಈ ಮಾತುಗಳನ್ನು ಕೇಳುವಾಗಲೇ ಮನಸ್ಸಿಗೆ ಎಷ್ಟೊಂದು ನೆಮ್ಮದಿ ಸಿಗ್ತದೆ ಅಲ್ವಾ? ಭೌತಿಕ ಜಗತ್ತಿನಲ್ಲಿ ನಾವು ಯಾರಿಗಾದರೂ ಇಮೇಲ್ ಅಥವಾ ಪತ್ರ ಕಳಿಸಿದರೆ ಅದು ನೆಟ್ವರ್ಕ್ ಆಧಾರದ ಮೇಲೆ ತಲುಪ್ತದೆ.
ಹೌದು.
ಆದರೆ ಪರಮಾತ್ಮನಿಗೆ ಕಳಿಸುವ ನಮ್ಮ ಹೃದಯದ ಪತ್ರಗಳು ಭೌತಿಕವಾಗಿ ತಲುಪುವುದಕ್ಕಿಂತ ಮುಂಚೆಯೇ ಸೆಕೆಂಡಿಗಿಂತಲೂ ಕಡಿಮೆ ಸಮಯದಲ್ಲಿ ಬಾಬ್ದಾದಾರವರ ಬಳಿ ತಲುಪಿಬಿಡ್ತದೆ. ಇದುವೇ ಆತ್ಮ ಮತ್ತು ಪರಮಾತ್ಮನ ನಡುವಿನ ಅದ್ಭುತವಾದ ಸೂಕ್ಷ್ಮವಾದ ತರಂಗಗಳ ಸಂಪರ್ಕ.
ನಮ್ಮ ಹೃದಯದ ಶುದ್ಧ ಸಂಕಲ್ಪಗಳು, ನಮ್ಮ ಪ್ರೀತಿ ನೇರವಾಗಿ ತಂದೆಗೆ ತಲುಪುತ್ತದೆ ಎಂಬುದು ನಮಗೆಲ್ಲರಿಗೂ ಒಂದು ದೊಡ್ಡ ಶಕ್ತಿ. ಶಿವರಾತ್ರಿಯ ಶುಭಾಶಯಗಳ ಮಹತ್ವವನ್ನು ಗಮನಿಸಿದರೆ ಈ ಹಬ್ಬ ಕೇವಲ ಉಪವಾಸ ಮಾಡುವ ಆಚರಣೆಯಲ್ಲ, ಇದು ತಂದೆಯ ಜೊತೆಗಿನ ನಮ್ಮ ಆಳವಾದ ಸಂಬಂಧದ ಪ್ರತೀಕ.
ಖಂಡಿತ. ಅದರಲ್ಲೂ ಬಂಧನದಲ್ಲಿರುವ ಆತ್ಮಗಳು, ಕಷ್ಟಗಳನ್ನು ಅನುಭವಿಸ್ತಿರುವವರು ಅಪಮಾನದ ಪೆಟ್ಟನ್ನು ಕೊರಳಿನ ಹಾರವನ್ನಾಗಿ ಮಾಡಿಕೊಳ್ಳುವ ಆ ಸಾಹಸವನ್ನ ತಂದೆ ಬಹಳ ಪ್ರೀತಿಯಿಂದ ಸ್ಮರಿಸಿದ್ದಾರೆ.
ಯಾರು ಅಪಮಾನವನ್ನು ಹಗುರವಾಗಿ ಸ್ವೀಕರಿಸುತ್ತಾರೋ ಅವರಿಗೆ ತಂದೆಯ ವಿಶೇಷ ನೆನಪು, ಪ್ರೀತಿ ಸಿಗುತ್ತದೆ.
ಹೌದು. ಈಗ ಇಂದಿನ ಅದ್ಭುತವಾದ ವರದಾನವನ್ನು ಯಥಾವತ್ತಾಗಿ ಗಮನಿಸೋಣ. ಸಾಕಾರ ಹಾಗೂ ನಿರಾಕಾರ ತಂದೆಯ ಜೊತೆಯ ಮೂಲಕ ಪ್ರತಿಯೊಂದು ಸಂಕಲ್ಪದಲ್ಲಿ ವಿಜಯಾಗುವಂತಹ ಸದಾ ಸಫಲತಾಮೂರ್ತಿ ಭವ. ಹೇಗೆ ನಿರಾಕಾರ ಆತ್ಮ ಮತ್ತು ಸಾಕಾರ ಶರೀರದಿಂದ ಪ್ರತಿಯೊಂದು ಕಾರ್ಯವನ್ನು ಮಾಡಬಹುದೋ ಅದೇ ರೀತಿ ಪ್ರತಿಯೊಂದು ಕರ್ಮ ಅಥವಾ ಸಂಕಲ್ಪವನ್ನು ನಿರಾಕಾರ ಹಾಗೂ ಸಾಕಾರ ತಂದೆಯಿಬ್ಬರನ್ನೂ ಜೊತೆ ಅಥವಾ ಸನ್ಮುಖದಲ್ಲಿ ಇಟ್ಟುಕೊಡುತ್ತಾ ಮಾಡುತ್ತೀರೆಂದರೆ ಸಫಲತಾಮೂರ್ತಿಯಾಗಿ ಬಿಡುವಿರಿ. ಏಕೆಂದರೆ ಯಾವಾಗ ಬಾಬ್ದಾದಾರವರು ಸನ್ಮುಖದಲ್ಲಿ ಇರುತ್ತಾರೆಂದರೆ ಅವಶ್ಯವಾಗಿ ಅವರಿಂದ ನಿರ್ಣಯ ತೆಗೆದುಕೊಂಡು ನಿಶ್ಚಯ ಹಾಗೂ ನಿರ್ಭಯತೆಯಿಂದ ಮಾಡುವಿರಿ. ಇದರಿಂದ ಸಮಯ ಹಾಗೂ ಸಂಕಲ್ಪದ ಉಳಿತಾಯವಾಗುವುದು.
ಯಾವುದೂ ಸಹ ವ್ಯರ್ಥವಾಗುವುದಿಲ್ಲ, ಪ್ರತಿಯೊಂದು ಕರ್ಮವೂ ಸ್ವತಃವಾಗಿಯೇ ಸಫಲವಾಗುವುದು.
ಈ ವರದಾನವು ನಮ್ಮ ದೈನಂದಿನ ಪುರುಷಾರ್ಥಕ್ಕೆ ಕನ್ನಡಿಯಂತಿದೆ. ಆದರೆ ಈ ಮಂಥನದಲ್ಲಿ ಮೂಡುವ ಒಂದು ಪ್ರಮುಖವಾದ ಪ್ರಶ್ನೆಯೆಂದರೆ, ನಿರಾಕಾರ ಮತ್ತು ಸಾಕಾರ ತಂದೆಯನ್ನು ಕಣ್ಣು ಮುಂದೆ ಇಟ್ಟುಕೊಳ್ಳುವುದು ಎಂದರೆ ಪ್ರಾಯೋಗಿಕವಾಗಿ ನಾವು ಅದನ್ನು ಹೇಗೆ ಅಭ್ಯಾಸ ಮಾಡಬಹುದು?
ಒಳ್ಳೆಯ ಪ್ರಶ್ನೆ. ನಿರಾಕಾರ ತಂದೆ ಎಂದ್ರೆ ಜ್ಯೋತಿರ್ಬಿಂದು ಶಿವಬಾಬಾ, ಸಾಕಾರ ತಂದೆ ಎಂದ್ರೆ ಬ್ರಹ್ಮಬಾಬಾ. ಇವರಿಬ್ಬರನ್ನು ಸನ್ಮುಖದಲ್ಲಿ ಇಟ್ಟುಕೊಳ್ಳುವುದು ಎಂದ್ರೆ ನಾವು ಮಾಡುವ ಪ್ರತಿಯೊಂದು ಕೆಲಸವನ್ನು, ಅದು ಕಚೇರಿಯ ಮೀಟಿಂಗ್ ಆಗಿರ್ಬೋದು ಅಥವಾ ಮನೆಯ ಅಡಿಗೆಯಾಗಿರಬಹುದು, ತಂದೆ ನನ್ನ ಜೊತೆಯಲ್ಲಿದ್ದಾರೆ ಮತ್ತು ಈ ಕಾರ್ಯವನ್ನು ನೋಡುತ್ತಿದ್ದಾರೆ ಎಂಬ ಆಳವಾದ ಅರಿವಿನೊಂದಿಗೆ ಮಾಡುವುದು.
ಓ, ಅಂದ್ರೆ ಆತ್ಮ ಮತ್ತು ಶರೀರ ಜೊತೆಯಾಗಿದ್ದಾಗ ಮಾತ್ರ ಕರ್ಮ ಮಾಡಲು ಹೇಗೆ ಸಾಧ್ಯವೋ ಅದೇ ರೀತಿ ನಮ್ಮ ಪ್ರತಿಯೊಂದು ಸಂಕಲ್ಪದಲ್ಲಿ ಬಾಪ್ದಾದಾರವರ ನೆನಪು ಜೊತೆಯಾಗಿದ್ದಾಗ ಮಾತ್ರ ಆ ಕರ್ಮ ಸಂಪೂರ್ಣವಾಗಿ ಯಶಸ್ವಿಯಾಗುತ್ತದೆ.
ಹೌದು.
ಇದರಿಂದ ನಮ್ಮ ನಿರ್ಣಯ ಶಕ್ತಿ ಅಥವಾ ಡಿಸಿಷನ್ ಮೇಕಿಂಗ್ ಪವರ್ ಹೇಗೆ ಹೆಚ್ಚುತ್ತದೆ ಎಂಬುದನ್ನು ಸ್ವಲ್ಪ ವಿಶ್ಲೇಷಿಸೋಣ.
ಖಂಡಿತ. ನಾವು ಜೀವನದಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಬಾಬ್ದಾದಾರವರು ನನ್ನ ಜಾಗದಲ್ಲಿದ್ದರೆ ಏನು ಮಾಡುತ್ತಿದ್ರು, ಅವರ ದೃಷ್ಟಿಕೋನ ಹೇಗಿರುತ್ತಿತ್ತು ಎಂದು ನಮ್ಮನ್ನೇ ನಾವು ಕೇಳ್ಕೊಳ್ಬೇಕು. ಆಗ ನಮ್ಮ ಮನಸ್ಸಿನಲ್ಲಿರುವ ಗೊಂದಲಗಳು, ದ್ವಂದ್ವಗಳು ತಾನಾಗಿಯೇ ನಿವಾರಣೆಯಾಗಿ ನಿಶ್ಚಯ ಮತ್ತು ನಿರ್ಭಯತೆ ಬರುತ್ತದೆ.
ಭೀತಿಯಿಲ್ಲದ ಮನಸ್ಸು ಯಾವಾಗ್ಲೂ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ ಅಲ್ವಾ?
ಹೌದು. ಇದು ತಂದೆಗೆ ಸಮಾನರಾಗಲು, ಅರ್ಥಾತ್ ಸಫಲತಾ ಮೂರ್ತಿಗಳಾಗಲು ಬಹಳ ಸಹಾಯ ಮಾಡುತ್ತದೆ. ಬಾಪ್ ದಾದಾರವರಿಂದ ನಿರ್ಣಯ ತೆಗೆದುಕೊಂಡಾಗ ನಮ್ಮ ಸಮಯ ಮತ್ತು ಶಕ್ತಿ ಎರಡೂ ಉಳಿತಾಯವಾಗುತ್ತದೆ. ವ್ಯರ್ಥ ಸಂಕಲ್ಪಗಳಿಗೆ ಜಾಗವೇ ಇಳುವುದಿಲ್ಲ.
ನಿಜ. ಈಗ ಇಂದಿನ ಸ್ಲೋಗನನ್ನು ಯಥಾವತ್ತಾಗಿ ಗಮನಿಸೋಣ. ಆತ್ಮಿಕ ಸ್ನೇಹವು ಸಂಪತ್ತಿಗಿಂತಲೂ ಅಧಿಕ ಅಮೂಲ್ಯವಾಗಿದೆ, ಆದ್ದರಿಂದ ಮಾಸ್ಟರ್ ಸ್ನೇಹದ ಸಾಗರರಾಗಿರಿ.
ಈ ಸ್ಲೋಗನ್ ಕುರಿತು ನಾವೆಲ್ಲರೂ ಆಳವಾಗಿ ಮಂಥನ ಮಾಡಬೇಕಾದ ಅವಶ್ಯಕತೆ ಇದೆ. ಇಂದಿನ ಭೌತಿಕ ಜಗತ್ತಿನಲ್ಲಿ ನಾವೆಲ್ಲರೂ ಸಂಪತ್ತಿನ ಹಿಂದೆ ನಿರಂತರವಾಗಿ ಓಡುತ್ತಿದ್ದೇವೆ. ಬ್ಯಾಂಕ್ ಬ್ಯಾಲೆನ್ಸ್, ಆಸ್ತಿ, ಅಧಿಕಾರ, ಪದವಿ ಇವೆಲ್ಲವನ್ನೂ ಗಳಿಸಿದರೆ ಬದುಕು ಸಾರ್ಥಕ ಎಂದು ಜಗತ್ತು ನಂಬಿದೆ.
ಆದರೆ ಈ ಭೌತಿಕ ಸಂಪತ್ತುಗಳು ಕೇವಲ ತಾತ್ಕಾಲಿಕ ಸುಖವನ್ನು ಮಾತ್ರ ನೀಡಬಲ್ಲವು. ಒಮ್ಮೆ ಆ ಸಂಪತ್ತು ಕಳೆದು ಹೋದರೆ ನಮ್ಮ ನೆಮ್ಮದಿಯೂ ಹಾಳಾಗುತ್ತದೆ.
ಖಂಡಿತ. ಆದರೆ ಆತ್ಮಿಕ ಸ್ನೇಹ ಎಂಬುದು ಶಾಶ್ವತವಾದದ್ದು. ಇದು ಆತ್ಮದಿಂದ ಆತ್ಮಕ್ಕೆ ಹರಿಯುವ ನಿಸ್ವಾರ್ಥವಾದ ಪ್ರೇಮ. ಇದರಲ್ಲಿ ಯಾವುದೇ ನಿರೀಕ್ಷೆಗಳಿಲ್ಲ, ಸ್ವಾರ್ಥವಿಲ್ಲ.
ನಾವೆಲ್ಲರೂ ಬಾಬಾರವರ ಮಕ್ಕಳಾಗಿದ್ದೇವೆ. ತಂದೆಯು ಹೇಗೆ ಸ್ನೇಹದ ಸಾಗರರಾಗಿದ್ದಾರೋ ನಾವೆಲ್ಲರೂ ಮಾಸ್ಟರ್ ಸ್ನೇಹದ ಸಾಗರರಾಗಬೇಕು.
ಹೌದು. ಇದರರ್ಥ ಕೇವಲ ನಮಗೆ ಒಳ್ಳೆಯದು ಮಾಡುವವರೊಂದಿಗೆ ಮಾತ್ರವಲ್ಲ, ನಮ್ಮನ್ನು ಟೀಕಿಸುವರೊಂದಿಗೂ, ನಮ್ಮ ಜೊತೆ ಕಷ್ಟದಿಂದ ವರ್ತಿಸುವವರೊಂದಿಗೂ ನಾವು ಆ ಷರತ್ತುಗಳಿಲ್ಲದ ಪರಿಶುದ್ಧವಾದ ಪ್ರೀತಿಯನ್ನು ನೀಡಬೇಕು.
ನಿಜ. ಭೌತಿಕ ಸಂಪತ್ತಿನಿಂದ ಯಾರಿಗೂ ನಿಜವಾದ ಆಂತರಿಕ ತೃಪ್ತಿ ಸಿಗುವುದಿಲ್ಲ. ಆದ್ರೆ ನೀವು ನೀಡುವ ಒಂದು ನಿಮಿಷದ ಆತ್ಮಿಕ ದೃಷ್ಟಿ, ಮಧುರವಾದ ಒಂದು ನುಡಿಯ ಆತ್ಮಿಕ ಸ್ನೇಹ ಎಷ್ಟೋ ಮುರಿದುಬಿದ್ದ ಮನಸ್ಸುಗಳಿಗೆ ಹೊಸ ಜೀವ ತುಂಬಬಲ್ಲದು.
ಖಂಡಿತ.
ಆದ್ರಿಂದ ಯಾವುದೇ ಭೇದಭಾವವಿಲ್ಲದೆ ಸರ್ವರೊಂದಿಗೂ ಆತ್ಮಿಕ ಸ್ನೇಹವನ್ನು ಹಂಚುವುದೇ ನಮ್ಮ ಅತಿದೊಡ್ಡ ಸಂಪತ್ತಾಗಬೇಕು.
ಆ ಸಂಪತ್ತನ್ನು ಗಳಿಸುವ ಕಡೆಗೆ ನಮ್ಮ ಹೆಜ್ಜೆಗಳಿರಲಿ. ಈಗ ಅವ್ಯಕ್ತ ಸೂಚನೆಯ ಕಡೆಗೆ ಗಮನಹರಿಸೋಣ. ಯಥಾವತ್ತಾಗಿ ಓದುತ್ತಿದ್ದೇನೆ. ಏಕತೆ ಮತ್ತು ವಿಶ್ವಾಸದ ಗುಣಲಕ್ಷಣಗಳ ಮೂಲಕ ಸಫಲತಾ ಸಂಪನ್ನರಾಗಿರಿ. ಧರ್ಮ ಸತ್ತಾರವರ ಮುಂದೆ ಪವಿತ್ರತೆಯ ಶಕ್ತಿ ಮತ್ತು ರಾಜ್ಯ ಸತ್ತಾರವರ ಮುಂದೆ ಏಕತೆಯ ಶಕ್ತಿ ಸಿದ್ಧಮಾಡಿ. ಈ ಎರಡೂ ಶಕ್ತಿಗಳನ್ನು ಸಿದ್ಧಮಾಡುವುದರಿಂದ ಈಶ್ವರೀಯ ಸತ್ತಾದ ಬಾವುಟ ಸಹಜವಾಗಿ ಹಾರುವುದು. ಈಗ ಈ ಎರಡು ಕಡೆ ವಿಶೇಷ ಗಮನ ಬೇಕು. ಎಷ್ಟೆಷ್ಟು ಪವಿತ್ರ ಮತ್ತು ಏಕತೆಯ ಶಕ್ತಿಯಿಂದ ಅವರ ಸಮೀಪ ಸಂಪರ್ಕದಲ್ಲಿ ಬರುತ್ತಿರುತ್ತೀರಿ, ಅಷ್ಟು ಅವರು ಸ್ವಯಂ ತಮ್ಮ ವರ್ಣನೆ ಮಾಡುತ್ತಿರುತ್ತಾರೆ.
ಈ ಅವ್ಯಕ್ತ ಸೂಚನೆಯಲ್ಲಿ ಪ್ರಸ್ತುತ ಸಮಯದ ಅತಿದೊಡ್ಡ ರಹಸ್ಯ ಅಡಗಿದೆ. ಪವಿತ್ರತೆಯ ಶಕ್ತಿ ಮತ್ತು ಏಕತೆಯ ಶಕ್ತಿ ಇವೆರಡೂ ನಮ್ಮ ಪ್ರಾಯೋಗಿಕ ಜೀವನದಲ್ಲಿ ಕಾಣುವಂತಿರಬೇಕು.
ಧರ್ಮಸತ್ತಾ ಅಂದ್ರೆ ಸಮಾಜದಲ್ಲಿ ಧಾರ್ಮಿಕ ಮಾರ್ಗದರ್ಶನ ನೀಡುವರ ಮುಂದೆ ನಮ್ಮ ಸಂಪೂರ್ಣ ಪವಿತ್ರತೆಯ ತೇಜಸ್ಸು ಪ್ರತ್ಯಕ್ಷವಾಗಬೇಕು.
ಹೌದು, ಪವಿತ್ರತೆ ಎಂದ್ರೆ ಕೇವಲ ಬ್ರಹ್ಮಚರ್ಯವಲ್ಲ, ಅದು ನಮ್ಮ ಸಂಕಲ್ಪಗಳಲ್ಲಿ, ವಾಣಿಯಲ್ಲಿ ಮತ್ತು ದೃಷ್ಟಿಯಲ್ಲಿರುವ ಪರಿಶುದ್ಧತೆ.
ಹಾಗೆಯೇ ರಾಜ್ಯ ಸತ್ತಾ ಅಂದ್ರೆ ಸಮಾಜವನ್ನು ಆಳುವವರ ಮುಂದೆ, ರಾಜಕೀಯ ಅಥವಾ ಆಡಳಿತದ ವರ್ಗದವರ ಮುಂದೆ ನಮ್ಮ ಬ್ರಾಹ್ಮಣ ಪರಿವಾರದ ಏಕತೆ ಪ್ರತ್ಯಕ್ಷವಾಗಬೇಕು.
ಖಂಡಿತ. ನಾವೆಲ್ಲರೂ ವಿಭಿನ್ನ ಹಿನ್ನೆಲೆಯಿಂದ ಬಂದರೂ ನಾವೆಲ್ಲರೂ ಒಂದೇ ಪರಿವಾರ, ಒಂದೇ ತಂದೆಯ ಮಕ್ಕಳು ಎಂಬ ಆ ಏಕತೆಯ ಶಕ್ತಿಯನ್ನು ಜಗತ್ತು ನೋಡಿದಾಗ ಅದು ತಾನಾಗಿಯೇ ಈಶ್ವರೀಯ ಸತ್ತಾದ ಬಾವುಟಕ್ಕೆ ತಲೆಬಾಗುತ್ತದೆ.
ಅಣ್ಣಂದಿರೇ ಮತ್ತು ಅಕ್ಕಂದಿರೇ, ಬನ್ನಿ ಈಗ ಈ ಮುರಳಿಯ ಆಧಾರದ ಮೇಲೆ ಶ್ರೇಷ್ಠ ಸ್ವಮಾನಗಳನ್ನು ಅಭ್ಯಾಸ ಮಾಡೋಣ.
ಖಂಡಿತ.
ಮೊದಲನೆಯ ಸ್ವಮಾನ: ನಾನು ಬ್ರಾಹ್ಮಣ ಜೀವನದಿಂದ ಫರಿಷ್ತೆ ಮತ್ತು ಫರಿಷ್ತೆಯಿಂದ ದೇವತೆಯಾಗುವ ಶ್ರೇಷ್ಠ ಲಕ್ಷ್ಯವನ್ನು ಹೊಂದಿದ ಸಂಪನ್ನ ಆತ್ಮನಾಗಿದ್ದೇನೆ.
ಎರಡನೇ ಸ್ವಮಾನ, ನಾನು ಹಳೆಯ ಜಗತ್ತಿನ ಸಂಬಂಧ, ಸಂಸ್ಕಾರ ಮತ್ತು ಸಂಕಲ್ಪಗಳಿಂದ ಸಂಪೂರ್ಣ ಮುಕ್ತವಾದ, ಸದಾ ಹಗುರವಾಗಿರುವ ಡಬಲ್ ಲೈಟ್ ಫರಿಸ್ತೆ ಆಗಿದ್ದೇನೆ.
ಮೂರನೆಯ ಸ್ವಮಾನ: ನಾನು ಬ್ರಹ್ಮ ತಂದೆ ಮತ್ತು ದಾದಿಯರಂತೆ ಸರ್ವರ ಸ್ವಭಾವ ಸಂಸ್ಕಾರಗಳೊಂದಿಗೆ ಹೊಂದಿಕೊಳ್ಳುವ ಎಲ್ಲರಿಗೂ ಪ್ರಿಯವಾದ ಆತ್ಮನಾಗಿದ್ದೇನೆ.
ನಾಲ್ಕನೆಯ ಸ್ವಮಾನ, ನಾನು ಈ ಸಾಕಾರ ದೇಹದಿಂದ ಭಿನ್ನವಾದ, ಸದಾ ಬೆಳಕಿನ ಶರೀರಧಾರಿಯಾದ ಮತ್ತು ನನ್ನ ಎಲ್ಲಾ ಕರ್ಮೇಂದ್ರಿಯಗಳನ್ನು ಆಳುವ ರಾಜನಾಗಿದ್ದೇನೆ, ಸ್ವರಾಜ್ಯಾಧಿಕಾರಿ.
ಐದನೆಯ ಸ್ವಮಾನ: ನಾನು ಸಂಕಲ್ಪಗಳನ್ನು ಒಂದು ಸೆಕೆಂಡಿನಲ್ಲಿ ಸಮಾಪ್ತಿಗೊಳಿಸಿ ಮಧುರವಾದ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತರಾಗಬಲ್ಲ ಜ್ಯೋತಿರ್ಬಿಂದು ಆತ್ಮನಾಗಿದ್ದೇನೆ.
ಆರನೆಯ ಸ್ವಮಾನ, ನಾನು ನನ್ನ ಫರಿಸ್ಥಾ ಸ್ಥಿತಿ ಮತ್ತು ದೃಷ್ಟಿಯ ಮೂಲಕ ಅನ್ಯರಿಗೆ ಅತೀಂದ್ರಿಯ ಸುಖ, ಶಾಂತಿ ಮತ್ತು ಆತ್ಮೀಯ ಪ್ರೇಮದ ಅನುಭವ ಮಾಡಿಸುವ ಶ್ರೇಷ್ಠ ಸೇವಾದಾರಿಯಾಗಿದ್ದೇನೆ.
ಏಳನೆಯ ಸ್ವಮಾನ: ನಾನು ದೇಹದ ಪರಿವೆ, ದೇಹದ ಅಭಿಮಾನ ಮತ್ತು ನನ್ನ ಸ್ವಂತ ವಿಶೇಷತೆಗಳ ಅಹಂಕಾರದಿಂದ ಸಂಪೂರ್ಣ ಮುಕ್ತವಾದ ನಿರ್ಹಂಕಾರಿ ಆತ್ಮನಾಗಿದ್ದೇನೆ.
ಎಂಟನೆಯ ಸ್ವಮಾನ: ನಾನು ಯಾರಾದರೂ ನನ್ನ ವಿಚಾರ ಅಥವಾ ಕಲೆಗೆ ಅಪಮಾನ ಮಾಡಿದರೂ ಸ್ವಲ್ಪವೂ ಆವೇಶಕ್ಕೆ ಒಳಗಾಗದ ಸದಾ ಖುಷಿಯಿಂದ ಇರುವ ಸ್ಥಿರ ಆತ್ಮನಾಗಿದ್ದೇನೆ.
ಒಂಬತ್ತನೆಯ ಸ್ವಮಾನ: ನಾನು ಕರ್ಮ ಮತ್ತು ಯೋಗದ ನಿಖರವಾದ ಬ್ಯಾಲೆನ್ಸ್ ಇಟ್ಟುಕೊಂಡು ನನ್ನ ಪ್ರತಿಯೊಂದು ಸೆಕೆಂಡನ್ನು ಸಫಲ ಮಾಡುವ ಸಾಹಸವಂತ ಕರ್ಮಯೋಗಿ ಆತ್ಮನಾಗಿದ್ದೇನೆ.
10ನೆಯ ಸ್ವಮಾನ: ನಾನು ಬಾಬ್ದಾದಾರವರ ಹೃದಯದ ಆಶೀರ್ವಾದಗಳನ್ನು ಪಡೆದ ಸದಾ ತಂದೆಯ ಜೊತೆ ಜೊತೆಯಲ್ಲಿರುವ ಅಧಿಕಾರಿ ಆತ್ಮನಾಗಿದ್ದೇನೆ.
ದೈನಂದಿನ ಮುರಳಿ ಹೋಂವರ್ಕ್ ಕಡೆಗೆ ಗಮನ ಹರಿಸೋಣ. 1. ನಾನು ಹಳೆಯ ಜಗತ್ತಿನ ಸಂಬಂಧ ಮತ್ತು ಸಂಸ್ಕಾರಗಳಿಂದ ಮುಕ್ತವಾಗಿರುವ ಸಂಪೂರ್ಣ ಹಗುರವಾದ ಫರಿಷ್ಠ ಆತ್ಮ ಎಂಬ ಸ್ವಮಾನದಲ್ಲಿ ಇಡೀ ದಿನ ಸ್ಥಿತರಾಗಿರಿ. ನಡೆಯುತ್ತಾ ತಿರುಗಾಡುತ್ತಾ ಈ ಫರಿಸ್ತಾ ಸ್ವರೂಪದ ಬೆಳಕಿನ ಶರೀರದ ಅನುಭೂತಿಯನ್ನು ಆಂತರಿಕವಾಗಿ ಹೆಚ್ಚಿಸಿಕೊಳ್ಳಿ.
2. ಸರ್ವರಿಗೂ ಪ್ರಿಯರು ಎಂದು ಭಾವಿಸಿ ಈ ಹಳೆಯ ಪ್ರಪಂಚದಲ್ಲಿ ನನ್ನ ಸ್ವಭಾವ ಮತ್ತು ಸಂಸ್ಕಾರಗಳನ್ನು ಅತೀ ಹಗುರವಾಗಿಟ್ಟುಕೊಂಡು ಸರ್ವರ ಸ್ವಭಾವ ಸಂಸ್ಕಾರಗಳೊಂದಿಗೆ ಹೊಂದಿಕೊಂಡು ಹೋಗುವ ಶ್ರೇಷ್ಠ ಭಾವನೆಯನ್ನು ಇಂದಿನ ಎಲ್ಲಾ ಕರ್ಮಗಳಲ್ಲಿ ಅಳವಡಿಸಿಕೊಳ್ಳಿ.
3. ಇಡೀ ದಿನ ನಿರಹಂಕಾರತೆ ಮತ್ತು ಆತ್ಮಿಕ ಪ್ರೇಮಗುಣವನ್ನು ಧಾರಣೆ ಮಾಡಿ. ಕೇವಲ ಹೊರಗಿನಿಂದ ಮಾತ್ರವಲ್ಲದೆ ಮನಸ್ಸಿನ ಸಂಕಲ್ಪಗಳಲ್ಲೂ ನಿಮ್ಮ ಕಲೆ, ಬುದ್ಧಿ ಅಥವಾ ವಿಶೇಷತೆಗಳ ಬಗ್ಗೆ ಯಾವುದೇ ಅಭಿಮಾನ ಅಥವಾ ಆವೇಶ ಬರದಂತೆ ವಿಶೇಷ ಗಮನ ಹರಿಸಿ.
4. ಭವಿಷ್ಯದ ದೇವತಾ ಪದವಿಯ ಅಧಿಕಾರಿ ಆಗಲು ಸಂಪೂರ್ಣ ಫರಿಷ್ಠೆ ಆಗುವ ಪುರುಷಾರ್ಥ ಮಾಡಿ. ಇದಕ್ಕಾಗಿ ಇಡೀ ದಿನ ದೇಹದ ಪರಿವೆ ಮತ್ತು ದೇಹದ ಅಭಿಮಾನದಿಂದ ಸಂಪೂರ್ಣ ಮುಕ್ತರಾಗಿ ಕೇವಲ ಜ್ಯೋತಿರ್ಬಿಂದು ಸ್ವರೂಪದ ದೃಷ್ಟಿ ಮತ್ತು ಶುದ್ಧಿಯ ಕಡೆ ವಿಶೇಷ ಗಮನವಿರಲಿ.
5. ಕರ್ಮಕ್ಷೇತ್ರದಲ್ಲಿ ಕರ್ಮ ಮತ್ತು ಯೋಗದ ನಿಖರವಾದ ಸಮತೋಲನ ಇಟ್ಕೊಂಡು ದಿನವಿಡೀ ಸಾಹಸವಂತ ಕರ್ಮಯೋಗಿಗಳಾಗಿ ಪ್ರತಿಯೊಂದು ಘಳಿಗೆಯನ್ನು ಸಫಲ ಮಾಡುವ ಶ್ರೇಷ್ಠ ಕರ್ಮಗಳನ್ನು ಮಾಡಿ.
6. ಇದು ತೀವ್ರ ಪುರುಷಾರ್ಥದ ಸಮಯವಾಗಿರುವುದರಿಂದ ಕೇವಲ ಮಾತುಗಳಿಂದ ಮಾತ್ರವಲ್ಲದೆ ನಿಮ್ಮ ಫರಿಷ್ಠಾ ಸ್ಥಿತಿಯ ಮೂಲಕ ವಾಯುಮಂಡಲದಲ್ಲಿ ಅಶರೀರಿತನದ ಪ್ರಭಾವವನ್ನು ಬೀರಿ. ನಿಮ್ಮ ಸಮಯ ಮತ್ತು ಶಕ್ತಿಯನ್ನು ಅನ್ಯರಿಗೆ ಅತೀಂದ್ರಿಯ ಸುಖ ಮತ್ತು ಶಾಂತಿಯ ಅನುಭವ ಮಾಡಿಸುವ ಸೇವೆಯಲ್ಲಿ ಸಫಲ ಮಾಡಿಕೊಳ್ಳಿ.
7. ದಿನವಿಡೀ ಪ್ರತಿಯೊಂದು ಕರ್ಮ ಅಥವಾ ಸಂಕಲ್ಪ ಮಾಡುವಾಗ ನಿರಾಕಾರ ಮತ್ತು ಸಾಕಾರ ತಂದೆಯನ್ನು ಜೊತೆಯಲ್ಲಿಟ್ಕೊಂಡು ಸಫಲತಾ ಮೂರ್ತಿಗಳಾಗಿ ಮತ್ತು ಕರ್ಮಕ್ಷೇತ್ರದಲ್ಲಿ ಆತ್ಮಿಕ ಸ್ನೇಹವನ್ನು ಹಂಚುತ್ತಾ ಮಾಸ್ಟರ್ ಸ್ನೇಹದ ಸಾಗರರಾಗುವ ಅಭ್ಯಾಸ ಮಾಡಿ.
ಬ್ರಹ್ಮ ತಂದೆಯವರನುಸರಿಸುತ್ತಾ ಪ್ರತಿಯೊಂದು ಕಾರ್ಯದ ನಡುವೆ ಒಂದು ಕ್ಷಣದಲ್ಲಿ ಶಬ್ದದಿಂದ ದೂರವಾಗಿ ಅಶರೀರಿ ಸ್ಥಿತಿಯಲ್ಲಿ ಇರುವುದರ ಮೂಲಕ ಪವಿತ್ರತೆ ಮತ್ತು ಏಕತೆಯ ಶಕ್ತಿಯ ಬಲವನ್ನು ಜಮಾ ಮಾಡಿಕೊಳ್ಳಿ.
ಈ ಎಲ್ಲ ಆಳವಾದ ಮಂಥನದ ನಂತರ ಬ್ರಹ್ಮ ತಂದೆಯವರ ಒಂದು ಅದ್ಭುತವಾದ ಪ್ರಸಂಗವನ್ನು ನೆನಪಿಸಿಕೊಳ್ಳುವ ಸಮಯವಿದು. ಮಧುಬನದಲ್ಲಿ ಅದೆಷ್ಟೋ ಬಾರಿ ಮಕ್ಕಳು ತಮ್ಮ ಸೇವಾಸ್ಥಾನದಲ್ಲಿ ನಡೆಯುವ ಸಂಸ್ಕಾರಗಳ ಘರ್ಷಣೆಯ ಬಗ್ಗೆ ದೂರು ನೀಡಲು ತಂದೆಯ ಬಳಿ ಬರುತ್ತಿದ್ದರು.
ಹೌದು.
ಅವರು ಹಾಗೆ ಮಾಡಿದರು, ಇವರು ನನ್ನ ಮಾತನ್ನು ಕೇಳಲಿಲ್ಲ, ಇದನ್ನು ಬಾಬಾವರ ಬಳಿ ಹೇಳಿಯೇ ತೀರಬೇಕು ಎಂದು ಮನಸ್ಸಿನಲ್ಲಿ ಬಹಳ ವಿಸ್ತಾರವಾದ ಕತೆಯನ್ನು ಹೆಣೆದುಕೊಂಡು ಸ್ವಲ್ಪ ಆವೇಶದಿಂದಲೇ ಬ್ರಹ್ಮ ತಂದೆಯ ಕೋಣೆಯ ಕಡೆಗೆ ಹೆಜ್ಜೆ ಹಾಕುತ್ತಿದ್ದರು. ಆದರೆ ಆಶ್ಚರ್ಯವೆಂದರೆ ತಂದೆಯವರ ಕೋಣೆಯ ಒಳಗೆ ಕಾಲಿಟ್ಟು ಅವರ ಆ ಫರಿಷ್ಠಾ ಸ್ವರೂಪ, ಅವರ ಆ ಅಶರೀರಿ ದೃಷ್ಟಿಯನ್ನು ನೋಡಿದ ತಕ್ಷಣ ಮಕ್ಕಳ ಮನಸ್ಸು ಸಂಪೂರ್ಣವಾಗಿ ಶಾಂತವಾಗುತ್ತಿತ್ತು. ತಾವು ಯಾವ ದೂರು ತಂದಿದ್ದೇವೋ, ಏನು ಹೇಳಬೇಕಾಗಿತ್ತು ಎಂಬುದನ್ನೇ ಅವರು ಮರೆತುಬಿಡುತ್ತಿದ್ದರು.
ಖಂಡಿತ. ಕೇವಲ ತಂದೆಯ ಸಮ್ಮುಖಕ್ಕೆ ಹೋದ ತಕ್ಷಣ ಶಬ್ದದಿಂದ ದೂರವಾಗಿ ಸಂಪೂರ್ಣ ಶಾಂತಿ ಮತ್ತು ಪ್ರೀತಿಯ ಅನುಭವ ಪಡೆಯುತ್ತಿದ್ರು. ಇದುವೇ ಅಶರೀರಿ ವಾಯುಮಂಡಲದ ಮತ್ತು ಡಬಲ್ ಲೈಟ್ ಸ್ಥಿತಿಯ ನಿಜವಾದ ಜಾದು.
ಹೌದು, ನಮ್ಮ ಬಳಿ ಯಾರೇ ಆವೇಶದಿಂದ ಬಂದರೂ ನಮ್ಮ ವಾಯುಮಂಡಲದಲ್ಲಿರುವ ಶಾಂತಿ ಅವರ ವ್ಯರ್ಥ ಸಂಕಲ್ಪಗಳನ್ನು ಮೌನಗೊಳಿಸಬೇಕು. ಇದು ನಾವೆಲ್ಲರೂ ತಲುಪಬೇಕಾದ ಉನ್ನತ ಗುರಿ.
ನಿಜಕ್ಕೂ ನಮ್ಮ ಸ್ಥಿತಿ ಮತ್ತೊಬ್ಬರ ಮನಸ್ಸಿನ ಭಾರವನ್ನು ಇಳಿಸುವಂತಿರಬೇಕು. ಇದೇ ನಿಜವಾದ ಸೇವೆ.
ಬನ್ನಿ, ಇಂದಿನ ಈ ಮಂಥನವನ್ನು ಮುಗಿಸುವ ಮುನ್ನ ನಾವೆಲ್ಲರೂ ಒಂದು ಆಳವಾದ ಚಿಂತನೆಯನ್ನು ಮಾಡೋಣ. ಇಂದು ನಮ್ಮ ಕಚೇರಿಯಲ್ಲಿ, ಮನೆಯಲ್ಲಿ ಅಥವಾ ಸೇವಾಸ್ಥಾನದಲ್ಲಿ ಯಾರಾದರೂ ನಮ್ಮ ಬುದ್ಧಿ, ನಮ್ಮ ಕೌಶಲ್ಯ ಅಥವಾ ನಾವು ಮಾಡಿದ ಕೆಲಸವನ್ನು ಟೀಕಿಸಿದರೆ ನಮ್ಮ ಪ್ರತಿಕ್ರಿಯೆ ಹೇಗಿರುತ್ತದೆ?
ಇದು ಬಹಳ ಆಳವಾದ ಪ್ರಶ್ನೆ.
ನಮ್ಮಲ್ಲಿರುವ ಸೂಕ್ಷ್ಮ ಅಹಂಕಾರ ಘಾಸಿಗೊಂಡು ಆವೇಶ ಮತ್ತು ಅಸಮಾಧಾನ ಮೂಡುತ್ತದೆಯೋ, ಅಥವಾ ನಾವು ಆ ಕ್ಷಣದಲ್ಲಿ ಬ್ರಹ್ಮ ತಂದೆಯಂತೆ ಡಬಲ್ ಲೈಟ್ ಫರಿಷ್ಠೆಯಾಗಿ ಅಪಮಾನವನ್ನು ಪ್ರೀತಿಯಿಂದ ನುಂಗಿ ಒಂದು ಸೆಕೆಂಡಿನಲ್ಲಿ ಅಶರೀರ ಸ್ಥಿತಿಗೆ ಹೋಗಬಲ್ಲೆವೋ? ಇದುವೇ ನಮ್ಮ ಮುಂದಿರುವ ಅತಿದೊಡ್ಡ ಪರೀಕ್ಷೆ ಮತ್ತು ಪ್ರಶ್ನೆ.
ಖಂಡಿತ. ನಾವೆಲ್ಲರೂ ಈ ಪ್ರಶ್ನೆಗೆ ಪ್ರಾಯೋಗಿಕವಾಗಿ ನಮ್ಮ ದಿನನಿತ್ಯದ ನಡವಳಿಕೆಯಲ್ಲಿ ಉತ್ತರ ಕಂಡುಕೊಳ್ಳೋಣ.
ಓಂ ಶಾಂತಿ. ನನ್ನ ಸಂಪೂರ್ಣ ಗಮನವನ್ನು ಹೊರಗಿನ ಪ್ರಪಂಚದಿಂದ, ಈ ಭೌತಿಕ ದೇಹದಿಂದ ನಿಧಾನವಾಗಿ ಹಿಂದಕ್ಕೆ ಪಡೆಯುತ್ತಿದ್ದೇನೆ. ನನ್ನ ಮನಸ್ಸು ಸಂಪೂರ್ಣವಾಗಿ ಶಾಂತವಾಗುತ್ತಿದೆ. ನಾನು ಈ ದೇಹವಲ್ಲ. ನಾನು ಈ ಭ್ರುಕುಟಿಯ ಸಿಂಹಾಸನದ ಮೇಲೆ ಕುಳಿತಿರುವ ಚೈತನ್ಯ ಜ್ಯೋತಿರ್ಬಿಂದು ಆತ್ಮನಾಗಿದ್ದೇನೆ. ನಕ್ಷತ್ರ ತರಹ ಹೊಳೆಯುತ್ತಿರುವ ಆತ್ಮನಾಗಿದ್ದೇನೆ. ವಾಹ್, ಎಂತಹ ಅದ್ಭುತವಾದ ಅನುಭವವಿದು! ನಾನು ಸದಾ ಅತೀಂದ್ರಿಯ ಸುಖ, ಶಾಂತಿ ಮತ್ತು ಆತ್ಮೀಯ ಪ್ರೇಮವನ್ನು ಅನುಭವಿಸುವ ಶ್ರೇಷ್ಠ ಆತ್ಮನಾಗಿದ್ದೇನೆ. ಮೌನದ ಈ ಅಮೂಲ್ಯ ಕ್ಷಣಗಳನ್ನು ನಾನು ಸಂಪೂರ್ಣವಾಗಿ ಸವಿಯುತ್ತಿದ್ದೇನೆ. ಈ ಸಾಕಾರ ದೇಹದಿಂದ ಸಂಪೂರ್ಣ ಭಿನ್ನವಾದ ಅಶರೀರಿ ಸ್ಥಿತಿಯ ಮಧುರವಾದ ಅನುಭವ ನನ್ನದಾಗುತ್ತಿದೆ. ನಾನು ಸೆಕೆಂಡಿನಲ್ಲಿ ನನ್ನೆಲ್ಲ ವ್ಯರ್ಥ ಸಂಕಲ್ಪಗಳನ್ನು ಸಮಾಪ್ತಿಗೊಳಿಸಿ ಸಂಪೂರ್ಣ ಹಗುರವಾಗುತ್ತಿದ್ದೇನೆ. ಹಳೆಯ ಜಗತ್ತಿನ ಸಂಬಂಧ, ಹಳೆಯ ಸಂಸ್ಕಾರಗಳಿಂದ ಸಂಪೂರ್ಣ ಮುಕ್ತನಾಗುತ್ತಿದ್ದೇನೆ. ನಾನೀಗ ಡಬಲ್ ಲೈಟ್ ಫರಿಸ್ಥೆ ಆಗಿದ್ದೇನೆ. ಪ್ರಕಾಶಮಯವಾದ ಬೆಳಕಿನ ಶರೀರಧಾರಿಯಾಗಿದ್ದೇನೆ. ನನ್ನ ಪ್ರಿಯ ತಂದೆ ಪರಮಪಿತ ಶಿವಬಾಬಾರವರ ನೆನಪಿನ ದಿವ್ಯ ಕಿರಣಗಳು ನನ್ನ ಮೇಲೆ ಬೀಳುತ್ತಿವೆ. ತಂದೆಯ ದಿವ್ಯ ಶಕ್ತಿಗಳಿಂದ ನಾನು ಸಮರ್ಥ ಸ್ವರಾಜ್ಯ ಅಧಿಕಾರಿಯಾಗಿದ್ದೇನೆ. ನನ್ನೆಲ್ಲ ಕರ್ಮೇಂದ್ರಿಯಗಳನ್ನು ಆಳುವ ಸ್ವರಾಜ್ಯ ಅಧಿಕಾರಿ ಆತ್ಮನಾಗಿದ್ದೇನೆ. ನನ್ನ ಮನಸ್ಸಿನಲ್ಲಿ ಯಾವುದೇ ದೇಹದ ಪರಿವೇ ಇಲ್ಲ, ದೇಹಾಭಿಮಾನವಿಲ್ಲ. ನನ್ನ ವಿಶೇಷತೆಗಳು ಶಿವ ಬಾಬಾರವರ ಕೊಡುಗೆಯಾಗಿದೆ. ಬಾಬಾರವರು ಈಶ್ವರೀಯ ಸೇವೆ ಮಾಡಲು ಈ ವಿಶೇಷತೆಗಳನ್ನು ನನ್ನಲ್ಲಿ ತುಂಬಿದ್ದಾರೆ. ನನ್ನ ಸ್ವಂತ ವಿಶೇಷತೆಗಳ ಅಹಂಕಾರದಿಂದ ನಾನು ಸಂಪೂರ್ಣ ಮುಕ್ತನಾಗಿದ್ದೇನೆ. ಬ್ರಹ್ಮ ತಂದೆ, ಜಗದಾಂಬ ಮತ್ತು ಪ್ರಿಯ ದಾದಿಯವರಂತೆ ನಾನು ಸರ್ವರಿಗೂ ಪ್ರಿಯವಾದ ಆತ್ಮನಾಗಿದ್ದೇನೆ. ಸರ್ವರ ಸ್ವಭಾವ ಮತ್ತು ಸಂಸ್ಕಾರಗಳೊಂದಿಗೆ ಹೊಂದಿಕೊಳ್ಳುವ ಮಧುರವಾದ ಶಕ್ತಿ ನನ್ನಲ್ಲಿದೆ. ಎಲ್ಲರೂ ನನ್ನವರು. ವಾಹ್, ಎಂತಹ ಹಗುರವಾದ ಮತ್ತು ಸುಂದರವಾದ ಸ್ಥಿತಿ ಇದು! ನಾನು ಎಲ್ಲೇ ಹೋದರೂ, ಯಾರನ್ನೇ ಭೇಟಿಯಾದರೂ ನನ್ನಿಂದ ಕೇವಲ ಆತ್ಮೀಯ ಪ್ರೇಮವೇ ಹರಿಯುತ್ತಿದೆ. ನಾನೀಗ ಪ್ರಪಂಚದ ಅತ್ಯುನ್ನತ ಶಿಖರದಲ್ಲಿ ಕುಳಿತಿರುವ ಅನುಭವ ಮಾಡುತ್ತಿದ್ದೇನೆ. ಫರಿಸ್ಥಾ ರೂಪದಲ್ಲಿ ನಿಂತು ಇಡೀ ಜಗತ್ತನ್ನು ನೋಡುತ್ತಿದ್ದೇನೆ. ನನ್ನ ಮಸ್ತಕದಿಂದ ಶಾಂತಿ, ಪವಿತ್ರತೆ ಮತ್ತು ಸುಖದ ಕಂಪನಗಳು ಇಡೀ ವಿಶ್ವಕ್ಕೆ ಹರಡುತ್ತಿವೆ. ಪ್ರಪಂಚದ ಮೂಲೆ ಮೂಲೆಯ ಆತ್ಮಗಳಿಗೆ, ಬಾಯಾರಿರುವ ಆತ್ಮಗಳಿಗೆ ಅತೀಂದ್ರಿಯ ಸುಖದ ಮತ್ತು ಆತ್ಮೀಯ ಪ್ರೇಮದ ಅನುಭವವಾಗುತ್ತಿದೆ. ನನ್ನ ದೃಷ್ಟಿಯ ಮೂಲಕ ಬೆಳಕಿನ ಕಿರಣಗಳು ಎಲ್ಲರನ್ನೂ ತಲುಪುತ್ತಿವೆ. ಪ್ರತಿಯೊಬ್ಬರಿಗೂ ಬಾಬಾರವರಿಂದ ಪ್ರಾಪ್ತಿಯ ಅನುಭವವಾಗುತ್ತಿದೆ. ಎಲ್ಲ ಆತ್ಮಗಳು ಆಂತರಿಕ ಶಾಂತಿ, ನೆಮ್ಮದಿ ಅನುಭವ ಮಾಡುತ್ತಿದ್ದಾರೆ. ನಾನು ಬಾಪ್ದಾದಾರವರ ಹೃದಯದ ಆಶೀರ್ವಾದಗಳನ್ನು ಪಡೆದ ಶ್ರೇಷ್ಠ ಕರ್ಮಯೋಗಿ. ಕರ್ಮ ಮತ್ತು ಯೋಗದ ಸುಂದರ ಬ್ಯಾಲೆನ್ಸ್ ನನ್ನಲ್ಲಿದೆ. ನನ್ನ ಪ್ರತಿಯೊಂದು ಸೆಕೆಂಡು ಸಫಲವಾಗುತ್ತಿದೆ. ಈ ಮಧುರವಾದ ಅಶರೀರಿ ಸ್ಥಿತಿಯನ್ನು ಈ ಫರಿಸ್ತಾ ರೂಪವನ್ನು ನಾನು ಇಡೀ ದಿನ ನನ್ನ ಕರ್ಮಕ್ಷೇತ್ರದಲ್ಲಿ ಜೊತೆಯಾಗಿರಿಸಿಕೊಳ್ಳುತ್ತೇನೆ. ನಾನು ಸದಾ ತಂದೆಯ ಜೊತೆಗಿರುವ, ದೇವತೆಯಾಗುವ ಲಕ್ಷ್ಯ ಹೊಂದಿದ ಸಂಪನ್ನ ಆತ್ಮ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೇದು. ಓಂ ಶಾಂತಿ.